ವಿದ್ಯೆ ಇಲ್ಲದೆ ಹೋದರೆ ಸ್ವಾಭಿಮಾನನೂ ಕೂಡ ಬರಲ್ಲ. ನಿಮಗೆ ವಿದ್ಯೆ ಇಲ್ಲದೆ ಹೋದರೆ ಗುಲಾಮ್ಗಿರಿ ಮನೆ ಮಾಡ್ಕೊಂಡಿರ್ತವೆ. ಇವತ್ತು ಅನೇಕ ಜನ ವಿದ್ಯಾವಂತರು ಆ ಗುಲಾಮ್ಗಿರಿಯಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯನೇ ಆಗಿಲ್ಲ. ನಾನು ಎಲ್ಲರೂ ಅಂತ ಹೇಳಲ್ಲ, ಕೆಲವರು ವಿದ್ಯಾವಂತರಾದರೂ ಕೂಡ ಗುಲಾಮ್ಗಿರಿಯಿಂದ ಹೊರಗಡೆ ಬರಕ್ಕೆ ಸಾಧ್ಯ ಇಲ್ಲ. ಜೆ.ಎಚ್. ಪಟೇಲರು ಯಾವಾಗಲೂ ಹೇಳ್ತಾ ಇದ್ರು, ಒಬ್ಬ ಎದುರುಗಡೆ ಬ್ರಾಹ್ಮಣರಲ್ಲಿ ಬಡವರು ಬಂದರೂ ಕೂಡ ಅವ್ರಿಗೆ ನಮಸ್ಕಾರ ಸ್ವಾಮಿ ಅಂತ ಕೈ ಮುಗಿತೀವಿ. ಮೇಲ್ಜಾತಿನಲ್ಲಿರ್ತಕ್ಕಂಥ ಬಡವರು ಬಂದರೆ ಅವ್ರಿಗೆ ನಮಸ್ಕಾರ ಸ್ವಾಮಿ ಅಂತ ಬೆಳಿತೀವಿ. ಅದೇ ಶೂದ್ರ ಜಾತಿಗೆ ಸೇರಿದಂಥವ್ರು, ಅಸ್ಪೃಶ್ಯ ಜಾತಿಗೆ ಸೇರಿದಂಥವ್ರು ಶ್ರೀಮಂತರಾಗಿದ್ರು ಕೂಡ, ವಿದ್ಯಾವಂತರಾಗಿದ್ರು ಕೂಡ ಅವರನ್ನ ಅಷ್ಟೊಂದು ಗೌರವದಿಂದ ಮಾತಾಡ್ಸಲ್ಲ. ಯಾಕಂತಂದ್ರೆ ನಮಗೆ ಗುಲಾಮ್ಗಿರಿ ವ್ಯವಸ್ಥೆಯಿಂದ ಇನ್ನೂ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಗುಲಾಮ್ಗಿರಿ ಮನಸ್ಸಿನಿಂದ ಹೊರಗಡೆ ಬರಕ್ಕೆ ಸಾಧ್ಯ ಆಗಿಲ್ಲ. ಹೌದಾ ಅಲ್ಲ? ಹೌದು ಅಲ್ವೇನ್ರಿ? ಒಬ್ಬ ಅಡಿಗೆ ಮಾಡೋ ಭಟ್ಟನ್ ಕಂಡ್ರು ಕೂಡ ನೀವೇನ್ ಮಾಡ್ತೀರಿ? ನಮಸ್ಕಾರ ಸ್ವಾಮಿ. ಅದೇ ಒಬ್ಬ ಶ್ರೀಮಂತ ಬಂದ್ರೆ ಅದೇ ಗೌರವದಿಂದ ಮಾತಾಡಲ್ಲ. ಮಾತಾಡ್ತೀವ? ಅದಕ್ಕೆ ನಾರಾಯಣ ಗುರು ಹೇಳಿದ್ರು, ಎಲ್ಲರೂ ವಿದ್ಯೆ ಕಲೀರಪ್ಪ ಅಂತಂದ್ರು. ನಿಮಗೆ ಸ್ವಾಭಿಮಾನ ಬರಬೇಕು, ಗುಲಾಮ್ಗಿರಿಯಿಂದ ಹೊರಗಡೆ ಬರಬೇಕು, ನೀವು ಮನುಷ್ಯರಾಗಿ ಬಾಳ್ತಕ್ಕಂಥ ಆ ವ್ಯಕ್ತಿತ್ವ ರೂಪಿಸ್ಕೋಬೇಕಾಗ್ತದೆ. ಇಲ್ಲದೆ ಹೋದರೆ ಮನುಷ್ಯತ್ವ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾ ಯಾರಿಗೂ ಅಗೌರವ ಮಾಡಬೇಕು ಅಂತ ನಾ ಯಾರಿಗೂ ಹೇಳಲ್ಲ. ಎಲ್ಲರನ್ನೂ ಗೌರವದಿಂದ ಕಾಣಬೇಕು. ಆದರೆ ಅಗೌರವದಿಂದ ಯಾರನ್ನೂ ಕಾಣಬಾರ್ದು.